ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿಮೆಕ್ಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು Sanchari ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ ಮತ್ತು ಆರೋಗ್ಯಪೂರ್ಣವಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ, ಚಿತ್ರಾನ್ನ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ತಿಂಡಿ ಕೂಡ ಮಾಡ್ತಾರೆ. ಮತ್ತು ಅದ್ರ ಜೊತೆ ದೋಸೆ ಕೂಡ ಮಾಡ್ತಾರೆ, ಮಸಾಲೆ ದೋಸೆ, ಸೆಟ್ ದೋಸೆ. ಇಲ್ಲಿಗೆ ಬಂದಿರುವ ಗ್ರಾಹಕರಿಗೆ ಬೆಳಗಿನ ತಿಂಡಿ ಮಾತ್ರ, ಮಂಗಳವಾರ ಮಾತ್ರ, ವಾರಕ್ಕೊಂದ್ಸಲಿ. ಈ ಹೋಟ್ಲಿಗೆ ಹೆಸರಿಲ್ಲ, Sanchari ಹೋಟೆಲ್. ಒಮ್ಮೆ ಭೇಟಿ ಕೊಡಿ ತುಮಕೂರಿನ A P M C yard. ಪ್ರತಿ ಮಂಗಳವಾರ ಬೆಳಗಿನ ತಿಂಡಿ ಮಾತ್ರ.
ಯಾಕೆ ಚೇಂಜ್ ಮಾಡಿ ನೆಳ್ಬಿಟ್ಟು.
ಸರ್ ನಮಸ್ಕಾರ, ಆರಾಮ ಸರ್? ತಿಂಡಿ ಮಾಡಿ.
ಸಾಕ.
ಇರ್ಲಿ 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 ಇರ್ಲಿ.
ನೋಡಿ, ಆ ವ್ಯಾಪಾರ ಚೆನ್ನಾಗ್ ಆಗ್ತದೆ, ಫೈನ್ ವ್ಯಾಪಾರ.
ಚೆನ್ನಾಗಾಯ್ತು. ಹೌದಾ? ಆ ತಿಂಡಿ ವಿಶೇಷ, ತಿಂಡಿ ತಿಂಡಿ ಬಗ್ಗೆ
ತಿಂಡಿ ಬಗ್ಗೆ ಚೆನ್ನಾಗಿ ಫೈನ್. ಇವತ್ತು ಅವತ್ತಿಂದ ಇವರೇ ಕ್ಯಾಂಟೀನ್ ಇಪ್ಪತ್ತು ವರ್ಷದಿಂದ.
ಹೌದಾ? ರುಚಿಯಾಗಿರುತ್ತಾ?
ಹಾ, ರುಚಿ ಏನು ಬಂಗಾಟ್ ಮಾಡ್ತಾರೆ, ರುಚಿ ಇರುತ್ತೆ, ಟೇಸ್ಟ್ ಇರುತ್ತೆ, ಎಲ್ಲ ತರ ಮಾಡ್ತಾರೆ.
ರುಚಿ ರುಚಿ ರುಚಿಯಾಗಿರುತ್ತಾ? ಹೌದಾ?
ಹಾ, ಎಲ್ಲ ನನಗೆ ಇಡ್ಲಿನೇ ತಿನ್ನೋದು ಯಾವಾಗ ಹೋಟ್ಲಾಗೆ.
ಯಾವ ತಿಂಡಿ ಇಷ್ಟ ನಿಮ್ಗೆ? ಇಡ್ಲಿ.
ಹಾ, ತುಂಬಾ ಇಷ್ಟ ಇಡ್ಲಿ.
ಇಡ್ಲಿ ಸೂಪರ್
ನೋಡಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿ ಮಾಡ್ತಾರೆ, ಚಟ್ನಿ ಸೂಪರ್ ಮಾಡ್ತಾರೆ.
ಅಲ್ವಾ?
ಡೈ
ಮುಂದಿನ ವಾರ ಮುಂದಿನ ವಾರ ತುಪ್ಪ ಹಾಕ್ತಾರಂತೆ.
ಹಾ, ಹಾಕಿ ಉಪ್ಪು ಹಾಕೇ ಮಾಡ್ತಾರಲ್ಲ ಹೋಟ್ಲು ಬೋಂಡ ಹಾಕೋಣ ಎರಡು.
ಹ್ಮ್, ಇಡ್ಲಿ ಸೂಪರ್, ಇಡ್ಲಿ ಸೂಪರ್.
ಹಾ, ಸೂಪರ್ ಅಣ್ಣ ತಿಂಡಿ.
ಹ್ಮ್ ಹ್ಮ್.